ಹೊಸ ನೂರು ಕಿಲೋಮೀಟರ್ ಫ್ಲೈಓವರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೂರು ಕಿಲೋಮೀಟರ್ ನೀವು ಹೊಸ ಫ್ಲೈಓವರ್ ಮಾಡೋದಕ್ಕಿಂತ ಮುಂಚೆ ನಿಂತಿರೋ ಇಪ್ಪತ್ತು ಫ್ಲೈಓವರ್ನ ಫಸ್ಟ್ ಕ್ಲೋಸ್ ಮಾಡಿ. ನಮ್ಮ ಕ್ಷೇತ್ರದಲ್ಲೇನೆ ಆ ಕೋರ್ಮಂಗ್ಲದಲ್ಲಿ ಈಜಿಪುರ ಫ್ಲೈಓವರ್ ಇದೆ. ಆ ಈಜಿಪುರ ಫ್ಲೈಓವರ್ ಎಂಟು ವರ್ಷದಿಂದ ನಿಂತಿದೆ. ಎಷ್ಟು ಕಿಲೋಮೀಟರ್ ಗೊತ್ತಾ? ಎರಡೂವರೆ ಕಿಲೋಮೀಟರ್ ಉದ್ದದ ಫ್ಲೈಓವರ್ ಅದು. ಎಂಟು ವರ್ಷದಿಂದ ಮಾಡೋಕ್ಕಾಗಿಲ್ಲ. ಈಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ ನೂರು ಹೊಸ ಫ್ಲೈಓವರ್ ಮಾಡಬೇಕಿದೆ, ನೂರು ಕಿಲೋಮೀಟರ್ ಫ್ಲೈಓವರ್ ಅಂತ. ಈಜಿಪುರ ಫ್ಲೈಓವರ್ನ ಸ್ಪೀಡಲ್ಲೇನೆ ನೀವು ಈ ನೂರು ಕಿಲೋಮೀಟರ್ ಎಲ್ಲಾ ಫ್ಲೈಓವರ್ಗಳನ್ನು ಕಟ್ಟಕ್ಕೆ ಶುರು ಮಾಡಿದ್ರೆ ಎಂಟುನೂರು ವರ್ಷ ಬೇಕು ಫ್ಲೈಓವರ್ಗಳು ಕಂಪ್ಲೀಟ್ ಆಗಕ್ಕೆ. ವಿಷನರಿ ಅಂದ್ರೆ ಈ ತರ. ಅಂದ್ರೆ ಈಗ ಈಗ ಯಾವ್ದಾರೋ ಒಂದು ಪ್ರಾಜೆಕ್ಟಿಗೆ ಶಂಕುಸ್ಥಾಪನೆ ಇಟ್ರೆ ಮೊಮ್ಮಕ್ಕಳ ಮಕ್ಕಳ ಕಾಲಕ್ಕೆ ಅದು ತಯಾರಾಗಬೇಕು, ಆ ತರದ್ದು. ಈ ಹಿಂದೆ ರಾಜರು ಮಹಾರಾಜರು ದೇವಸ್ಥಾನಗಳನ್ನೆಲ್ಲ ಕಟ್ಟಿದಾಗ ಮೂರ್ ಮೂರ್ ತಲೆಮಾರು ಮುನ್ನೂರು ನೂರು ವರ್ಷ ಆದ್ಮೇಲೆ ಕಟ್ತಾ ಇದ್ರಲ್ಲ, ಆ ಸ್ಪೀಡಲ್ಲಿ ಇವತ್ತು ಫ್ಲೈಓವರ್ ಕಟ್ತಾ ಇದಾರೆ ಇವರು.